Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಅಲ್ಲಿ ಏನಂದ್ರೆ, ಕನಸಲ್ಲಿ ಕೆಂಪು ಉಡುಪಿನಲ್ಲಿ ಮಹಿಳೆಯನ್ನ ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಇನ್ನು ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಕೆಂಪು ಉಡುಪಿನಲ್ಲಿ ಮಹಿಳೆಯ ಬಗ್ಗೆ ಕನಸು ಕಾಣುವುದು ಅಂದ್ರೆ ಅದು ಒಳ್ಳೆಯದು ಮತ್ತು ಕೆಟ್ಟ ಶಕುನ ಕೂಡ ಆಗಿರ್ಬೋದು. ಅಂದ್ರೆ ಪಾಸಿಟಿವ್ ಡ್ರೀಮ್ ಅಥವಾ ನೆಗೆಟಿವ್ ಡ್ರೀಮ್ ಕೂಡ ಆಗಿರ್ಬೋದು. ಇನ್ನು ಕನಸು ಅಂದ್ರೆ ಮುಂದಿನ ದಿನಗಳಲ್ಲಿ ಉತ್ಸಾಹ ಮತ್ತು ಹೆಚ್ಚಿನ ಲೈಂಗಿಕ ಶಕ್ತಿ ಇರುತ್ತೆ ಅಂತ ಅರ್ಥ. ಇನ್ನು ಸಮಸ್ಯೆಯನ್ನು ನಿವಾರಿಸಲು ನೀವು ಮಾನಸಿಕ ಅಥವಾ ದೈಹಿಕವಾಗಿ ಶಕ್ತಿಯನ್ನು ಬಳಸಬಹುದು ಎಂಬ ಅರ್ಥವನ್ನು ಕೂಡ ನೀಡುತ್ತೆ. ಇನ್ನು ನಿಮ್ಮ ಕಾರ್ಯಗಳನ್ನು ಪೂರ್ಣಗೊಳಿಸಲು ನವೀಕರಿಸಿದ ಶಕ್ತಿ ಇರುತ್ತೆ ಅಂತ ಅರ್ಥ. ಇನ್ನು ಕೆಂಪು ಉಡುಪಿನಲ್ಲಿ ಮಹಿಳೆಯ ಬಗ್ಗೆ ಕನಸು ಕಾಣುವುದು ಅಂದ್ರೆ ಅದು ನಿಮ್ಮ ಏನಾದರೂ ಪಾರ್ಟಿಗೆ ನೀವು ಹಾಜರಾಗುವುದು ಎಂಬ ಅರ್ಥವನ್ನ ಕೂಡ ನೀಡುತ್ತೆ. ಇನ್ನು ಇದರರ್ಥ ಭಯಾನಕ ಅಥವಾ ಭಯದ ವಾತಾವರಣವನ್ನ ಸೃಷ್ಟಿಸುವುದು. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕೆಂಪು ಬಟ್ಟೆಯಲ್ಲಿ ಮಹಿಳೆಯನ್ನ ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ, ಕೆಂಪು ಉಡುಪಿನಲ್ಲಿ ಮಹಿಳೆಯ ಬಗ್ಗೆ ಕನಸು ಕಾಣುವುದು ಮತ್ತು ನೀವು ಸ್ನೇಹಿತರು ಮತ್ತು ಕುಟುಂಬದ ಸದಸ್ಯರನ್ನ ನೋಡುತ್ತೀರಾ ಅಂದ್ರೆ ಸಂತೋಷ ಮತ್ತು ಲಾಭಗಳು ಅಂತ ಅರ್ಥ. ಬಹಳ ಸಮಯದ ನಂತರ ಒಟ್ಟಿಗೆ ಸೇರುವುದು ಅಥವಾ ಯಾರನ್ನಾದ್ರೂ ಭೇಟಿಯಾಗುವುದು ಅಂತ ಅರ್ಥ. ಎರಡನೆಯದಾಗಿ, ಕೆಂಪು ಬಟ್ಟೆಯಲ್ಲಿ ಮಹಿಳೆಯ ಬಗ್ಗೆ ಕನಸು ಮತ್ತು ನೀವು ಅಪರಿಚಿತರು ನಿಮ್ಮನ್ನ ನೋಡುವ ಹಾಗೆ ಕನಸನ್ನ ಕಾಣುವುದು ಅಂದ್ರೆ ನೀವು ವಿಚಿತ್ರವಾದ ಅಥವಾ ವಿಲಕ್ಷಣವಾದ ಚಟುವಟಿಕೆಯ ಮೂಲಕ ಗಮನವನ್ನ ಸೆಳೆಯುತ್ತೀರಾ ಅಂತ ಅರ್ಥ. ಮೂರನೆಯದಾಗಿ, ಕೆಂಪು ಉಡುಪಿನಲ್ಲಿರುವ ಮಹಿಳೆಯ ಬಗ್ಗೆ ಕನಸು ಕಾಣುವುದು ಮತ್ತು ನೀವು ಭಯಭೀತರಾಗಿದ್ದೀರಿ ಅಥವಾ ಅಳುವುದು ಅಂದ್ರೆ ಅದು ಎಚ್ಚರಿಕೆಯ ಸಂಕೇತವಾಗಿದೆ ಮತ್ತು ನಿಮ್ಮನ್ನ ಜಾಗರೂಕರಾಗಿರಲು ಕನಸು ಕೇಳುತ್ತೆ. ಇನ್ನು ನಿಮ್ಮ ಕ್ರಿಯೆಗಳ ಬಗ್ಗೆ ನೀವು ಜಾಗರೂಕರಾಗಿ ಇರಬೇಕು. ಇನ್ನು ನೀವು ಅಪಘಾತಗಳನ್ನ ಉಂಟು ಮಾಡಬಹುದು ಅಥವಾ ನೀವು ಮಾಡದಿರುವ ಯಾವುದನ್ನಾದ್ರೂ ನೀವು ಮಾಡಿದ್ದು ಅಂತ ನಿಮ್ಮನ್ನ ದೂಷಿಸಲಾಗುತ್ತೆ ಅಂತ ಅರ್ಥ. ನಾಲ್ಕನೆಯದಾಗಿ, ಕೆಂಪು ಉಡುಪಿನಲ್ಲಿ ಮಹಿಳೆ ಬಗ್ಗೆ ಕನಸು ಕಾಣುವುದು ಮತ್ತು ನೀವು ಕೋಪಗೊಂಡಿದ್ದೀರಿ ಅಥವಾ ಯಾರನ್ನಾದ್ರೂ ಅಥವಾ ಯಾವುದನ್ನಾದ್ರೂ ಆಕ್ರಮಣ ಮಾಡುವುದು ಅಂದ್ರೆ ಇದು ಸೇಡು, ಆಕ್ರಮಣಶೀಲತೆ ಮತ್ತು ಅನಿಯಂತ್ರಿತ ಕೋಪದ ಸಂಕೇತ ಕೂಡ ಆಗಿರಬಹುದು.
Audio Jungle.